ಹಾಂ, ಏನು ಮರಿ ಸಂತೆ ಅಂದ್ರೆ ಏನು ಅಂತ?
ಹಾಂ, ಅದು ಮರಿ ಮಾರೋದು, ತಗೊಳ್ಳೋದು, ಕೊಡೋದು, ಕುಯ್ಯೋದು ಎಲ್ಲ ಮರಿ ನಡೀತದೆ.
ಆಮೇಲೆ ಅಷ್ಟೇನಾ?
ಆಮೇಲೆ ಸಾಕೋಕ್ಕೂ ತೊಗೊಂಡೋಗ್ತಾರೆ, ರೈತರುಗಳು ತೊಗೊಂಡೋಗ್ತಾರೆ, ಎಲ್ಲ ವ್ಯವಹಾರ ನಡೀತದೆ.
ಹಾಂ, ಆಮೇಲೆ ಹಾಂ ಹಾಂ, ಅಲ್ಲ, ಅದ್ರ ಆಚೆ ಸಂತೆ ಇಲ್ವಾ ಅಂತ?
ಅದ್ರ ಆಚೆ ಸಂತೆ ಇಲ್ಲ, ಇಷ್ಟೇ ಸಂತೆ.
ಇಲ್ವಾ? ಅಲ್ವಾ?
ನಾಳೆ ಐತೆ, ನಾಳೆ ಕುಣಿಗಲ್ ಐತೆ, ಹಾಂ, ನಾಡ್ದು ಕಲ್ಲೂರು ಐತೆ, ಶುಕ್ರವಾರ ನೆಲಮಂಗಲ ಐತೆ.
ಹೌದಾ? ಹಾಂ ಹಾಂ ಹಾಂ, ಹಂಗ. ಹಾಂ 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 ಹಾಂ, ಹೌದಾ?
ದಿನ ಸಂತೆಗಳೇ ಕಾಣ. ಹಾಂ, ದಿನ ಎಲ್ಲ ರೈತರುಗಳು ಕೊಂಡ್ಕೊಳ್ಳೋರು, ತಗೊಂಡೋಗೋರು, ಫಂಕ್ಷನ್ದವರು ಎಲ್ಲ ಇರ್ತಾರೆ.
ಹಾಂ, ಅಂದರೆ ಹ್ಞೂ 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 ಹಾಂ
ಹಾಂ ಹ್ಞೂ, ಅದೇ ಹೇಳಿದ್ದು, ಫಂಕ್ಷನ್ನವರು, ಸಾಕೋರು, ಎಲ್ಲ ಥರ ವ್ಯವಹಾರ ಇರ್ತದೆ, ಒಂದೇ ಥರ ಅಲ್ಲ.
ಹಾಂ ಹಾಂ. ಸಂತೆ ಅಂದರೆ ಕೇವಲ ವ್ಯಾಪಾರ ಅಲ್ಲ.
ಹ್ಞೂ, ಇಲ್ಲ,
ಸಂತೆನ ಅದು ಆಚೆ ನೋಡಬೇಕು.
ಹಾಂ ಹಾಂ,
ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಭಾಷೆ ನುಡಿಗಟ್ಟಿರುತ್ತೆ, ಮಾತುಗಳಿಂದ ಆರೋಗ್ಯ ವೃದ್ಧಿ ಆಗುತ್ತೆ.
ಹೌದೌದು, ಎಲ್ಲ ಇರ್ತದೆ. ಹೌದಣ್ಣ, ಎಲ್ಲ ಇರುತ್ತೆ. ಹೌದಣ್ಣ,
ಇವು ಸಂತೆಯ ಅರ್ಥ. ಸಂತೆ ಅಂದ್ರೆ ಅದರ ಆಚೆ ಇರುತ್ತೆ ಅಂತ.
ಅದೆಲ್ಲ ಕೆಲಸ ನಾಡು ನಡೀತದೆ.
ಅದು ಸಂತೆ ಅಂದ್ರೆ ಅದರ ಆಚೆ, ಅದು ಹಂಗಾಗಿ ಸಂತೆ ಅಂದ್ರೆ ಅದರ ಆಚೆ ನೋಡ್ಬೇಕು ಅಂತ ಅಲ್ವಾ?
ರೌಂಡ್ ಕೆಲಸ ನಡೀತದೆ, ಎಲ್ಲ ಕೆಲಸ ನಡೀತದೆ, ನೆಮ್ಮದಿ ಇರುತ್ತೆ. ಹೌದು ಹೌದೌದು
ಹಂಗಾಗಿ ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ ಅಲ್ವಾ?
ಹೌದು ಹೌದು, ಸುಮ್ಮನೆ ಮಾತಾಡೋದಣ್ಣ.
ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ.
ಅವತ್ತು ಮರಿ ತಂಬೇಕಾದ್ರು ನೋಡಿ 16,000 ವ್ಯಾಪಾರ ಹೇಳ್ತಾರೆ ಒಂದು ಮರಿಗೆ, ವ್ಯಾಪಾರ ಅದು.
ಅಲ್ಲ, ಇಲ್ಲಿ ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ, ಅದ್ರ ಆಚೆ ಸಂತೆ ಅರ್ಥ ಇರುತ್ತೆ ಅಲ್ವಾ?
ಆಯ್ತು ಆಯ್ತು, ಓಕೆ.
ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
13.5 ಸರ್.
13.5ನಾ? ಎಲ್ಲ ಟಗರು ಮರಿನಾ?
ಹಾಂ, ಟಗರು ಮರಿ.
ಆರಾಮ? ಹಾ, ಏನ್ ಬೆಲೆ ಕಟ್ಟಿದ್ರಿ ಸಲ? 15,000. ಎಲ್ಲ ಟಗರು ಮರಿ. ಹ್ಮ್. ನೀವೇನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ
ಬೆಲೆ ಇದು 6.5.
5, 6.5ನಾ? ಎಲ್ಲ ಟಗರು ಮರಿನಾ?
ಹ್ಞೂ, ಎಲ್ಲ ಟಗರು ಮರಿ.
ಏನೋ ಒಂದು 6 ತಿಂಗಳು ಮರಿನಾ ಇವೆಲ್ಲ?
6 ತಿಂಗಳು, 6 ತಿಂಗಳೆಲ್ಲ ಒಂದು 3 ತಿಂಗಳಾಗಿದೆ
ಹೌದಾ? ಅಲ್ವಾ? ಹಾ, ಹಂಗೆ ಒಂದ್ 3-4 ತಿಂಗಳು ಅನ್ಬೋದಲ್ವಾ? ಹಾ, 3ರಿಂದ 4 ತಿಂಗಳು ಇರ್ಬೋದು ಅಲ್ವಾ? ಹ್ಮ್, ಚೆನ್ನಾಗಿದೆ ಮರಿ.
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ. Agri animals, agri animals. ಹಾಂ, ಹೊಡೀರಿ ಹೊಡೀರಿ ಹೊಡೀರಿ. ಏನು ಬೆಲೆ ಕಟ್ಟಿ ಎರಡಕ್ಕೆ?
ಎರಡಕ್ಕ 28.5 ಹೇಳ್ತಾ ಇದ್ದೀವಿ.
28.5ನಾ? ಹೆಣ್ಮೇಕೆ? ಹಾಂ ಹ್ಞೂ.
ಹಾಂ, ಎಣ್ಮೇಕೆ.
ಯಾವೆಲ್ಲ ಬಂದಿದ್ದೀರಾ? ಯಾವೆಲ್ಲ ಬಂದಿದ್ದೀರಾ? ತಿಂಡಿ ಮಾಡಿರ ಇಲ್ಲ? ಹ್ಞೂ, ಆಯ್ತು. ಆರಾಮ?
ತಿಂಡಿ ಆಯ್ತಾ? ಹ್ಞೂ, ಗೊತ್ತು ಗೊತ್ತು ಹೇಳ್ಬಿಡಿ, ಗೊತ್ತು ಗೊತ್ತು ಹೇಳಿ.
ಸಾಕಲ್ ಬಿಡು, ಅವನು ಸಾಕ್ಲಿ.
ಅದೊಂದೇ ಹತ್ತುವರೆ ಮಾಡ್ಕೊಂಡ್ ಕೇಳ್ತಾನೆ ನೀನ್.
ಮರ ಇಲ್ಲಿ ವಿಡಿಯೋದಲ್ವೇ ನಿನ್ನ. ಹಾಯ್ ಅಗ್ರಿ ಅನಿಮಲ್ಸ್, ಇಲ್ಲಿ ನೋಡ ಅಗ್ರಿ ಅನಿಮಲ್ಸ್ ಚಾನಲ್ ಅಲ್ಲಿ ನಿನ್ನ.
ಸರ್ ಮಾಲಿಂಗ ಬಂದಾನೆ ನೆಲಮಂಗಳದಾಗ.
ಹಾಂ, ಹೌದಾ?
ಇದು ಮರಿ ನೆಲಮ ಇದು ಕೋಳಿ ವ್ಯಾಪಾರ ಮಾಲೆ ಬುಡಬುಡಿಕೆ ಮಾಲಿಂಗ ಅಂತ ಹೆಸರು.
ಕೋಳಿ ವ್ಯಾಪಾರ ಮಾಡ್ತಾರಾ? ಹೌದಾ?
ನಾಟಿ ಕೋಳಿ ಫೇಮಸ್ ಅಂತ ಮಾಡಿ.
ಹೌದು, ನಾಟಿ ಕೋಳಿ ಅಂದ್ರೆ.
ಹಾಂ, ಬುಡಬುಡಿಕೆ ಮಾಲಿಂಗ ಅಂತ
ಹೌದಾ? ಆಗ್ಲಿ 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 ಆಗ್ಲಿ.
ಹೆಸರುವಾಸಿಗೆ ಐತೆ.
ಹೌದಾ?
ಎಲ್ಲ ಬಂದು ಮರಿ ಸಂತೆಯಲ್ಲಿ ಕೋಳಿ ತಾಳಿ ಅಂತ ಹೇಳಿ.
ಮಾಡಿ ಮಾಡಿ ಮಾಡಿ. ಆಯ್ತಪ್ಪ ಆಯ್ತಪ್ಪ. ಹಾಂ, ಆಯ್ತು.